ಶ್ರೀ ಮಹಾಗಣಪತಿ ಯುವಕ ಮಂಡಳಿ ಸಾರ್ವಜನಿಕ ಗಣೇಶೋತ್ಸವ, hanumagiri, sirsi. sirsi ಯಲ್ಲಿ ತನ್ನದೇ ಆದಂತಹ ವಿಶೇಷ ರೀತಿಯಲ್ಲಿ ಗಣೇಶೋತ್ಸವವನ್ನು ಆಚರಿಸುವ ಮೂಲಕ sirsi ಯಲ್ಲಿ ಮಾದರಿ ಗಣೇಶೋತ್ಸವ ಸಮಿತಿಗಳಲ್ಲಿ hanumagiri ಯ ಗಣೇಶೋತ್ಸವ ಸಮಿತಿ ಕೂಡ ಒಂದು. ಈ ವರ್ಷ ನಲವತ್ನಾಲ್ಕನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸಲಾಗುತ್ತಿದೆ. ಈ hanumagiri ಯ ಗಣೇಶೋತ್ಸವದ ಮುಖ್ಯ ಆಕರ್ಷಣೆಯೇ ಇಲ್ಲಿ ಸ್ಥಾಪಿಸಲ್ಪಡುವಂತಹ ಗಣೇಶನ ಮಂಗಳಮೂರ್ತಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶೇಷ ರೀತಿಯ ಮಂಗಳಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಲಾಗುತ್ತಿದೆ. ಈ ವರ್ಷ ಮಂಗಳಮೂರ್ತಿಯನ್ನು ರಚನೆ ಮಾಡಿಸಿದ್ದು sirsi ಯಿಂದ ಯಲ್ಲಾಪುರ ರೋಡಲ್ಲಿ ಸಿಗುವಂತಹ ಚೌತಿ ಎಂಬ ಹಳ್ಳಿಯಲ್ಲಿ. ಅದು sirsi ಯಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಲ್ಲಿ ಸ್ಥಾಪನೆ ಆಗುವಂತಹ ಮಂಗಳಮೂರ್ತಿ ವಿಶೇಷ ರೀತಿಯ ಮಂಗಳಮೂರ್ತಿ, ಶ್ರೀರಾಮಾಂಜನೇಯ ರೂಪದಲ್ಲಿರುವಂತಹ ಗಣೇಶನ ಮಂಗಳಮೂರ್ತಿ. ಈ ಗಣಪತಿಯ ಮಂಗಳಮೂರ್ತಿಯನ್ನು ನಿರ್ಮಾಣ ಮಾಡಿದ್ದು ಪ್ರಸನ್ನ ಹಾಗೂ ವಿನಾಯಕ್ ಗುನುಗ ಅವರು.
ವಿನಾಯಕ.
ನಿಮ್ದು?
ನಮ್ಮ ಹೆಸರು ಪ್ರಸನ್ನ ಅಂತ.
ಹಾ,
ನಮ್ಮದು ಯಲ್ಲಾಪುರ ತಾಲೂಕು ಚೌವತ್ತಿ ಊರು ಅಂತ. ಇಲ್ಲಿ ನಾವು ಕನಿಷ್ಠ ಈಗಾಗಲೇ ನೂರೈವತ್ತರಿಂದ ನೂರ ಅರವತ್ತು ಗಣಪತಿ ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಈಗಾಗಲೇ ಆಲ್ರೆಡಿ ಈಗಾಗಲೇ ಹೆಚ್ಚಾಗ್ತಾನೆ ಉಂಟು. ಸಂಘದ hanumagiri ಸಂಘದ ಸದಸ್ಯರಾಗಿರ್ಬೋದು, ಕಮಿಟಿಯರಾಗಿರ್ಬೋದು, ಅಥವಾ ದೇವಸ್ಥಾನ ಅರ್ಚಕರೇ ಆಗಿರ್ಬೋದು, ನಮಗೆ ಪ್ರೋತ್ಸಾಹ ಕೊಡುತ್ತಿದ್ದಕ್ಕೆ ಧನ್ಯವಾದ ಅಂತ ನಾನು ಹೇಳ್ತಾ ಇದ್ದೀನಿ.
ಎಷ್ಟು ವರ್ಷ ಆಯ್ತು ನೀವು ಗಣಪತಿಗಳನ್ನು ಮಾಡ್ತಾ
ಗಣಪತಿ ಮಾಡ್ಲಿಕ್ಕೆ ಈಗಾಗಲೇ ಒಂದು ಇಪ್ಪತ್ತೈದು ವರ್ಷ.
ಅಂತ?
ಒಂದು ಚಾಲೆಂಜ್ ಇತ್ತು ಅಂದ್ರೆ ನಮ್ಮದು ಒಂದು ಹೆಸರು ಬರಬೇಕು, ಅಥವಾ ನಮಗೂ ಒಂದು ಅವ್ರಿಗೂ ನಾವು ಮಾಡಿಕೊಟ್ಟರಿಗೂ ಒಳ್ಳೇದಾಗಬೇಕು, ಅವ್ರಿಗೂ ಖುಷಿ ಆಗ್ಬೇಕು, ಅಲ್ಲೂ ಒಂದು ಪ್ರೈಸ್ ಬರ್ಬೇಕು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಮಂಡಲ ಪಂಚಾಯತಿಯರಾಗಿರ್ಬೋದು, ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಅವರಿಗೆ ನಾನು ಧನ್ಯವಾದ.
ಅಜ್ಜಿ, ಗಣಪತಿ ಎಷ್ಟು ಅದ್ಭುತವಾಗಿ ಮೂಡಿದೆಯೋ ಅಷ್ಟೇ ವೇಟ್ ಇದೆ, ಚೆನ್ನಾಗಿದೆ ಗಣಪತಿ ಎಲ್ಲ ಅದು. ಬರ್ರಿ ನೀವು ಕೂಡ. ಸರಿ ಅಜ್ಜಿ, ಸರಿ ಅಜ್ಜಿ, ಬರ್ರಿ ಅಜ್ಜಿ. ಸೊ ಗಣಪತಿ ಎಷ್ಟು ಸಕ್ಕದಾಗಿ ಮೂಡ್ ಬಂದಿದೆಯೋ ಅಷ್ಟೇ ವೇಟ್ ಇದೆ.
ಸತತ ನಲವತ್ನಾಲ್ಕು ವರ್ಷಗಳಿಂದ ಇಲ್ಲಿ ಗಣೇಶೋತ್ಸವವನ್ನ ತುಂಬಾ ವಿಶೇಷ ರೀತಿಯಲ್ಲಿ ಆಚರಿಸಲಾಗತ್ತೆ. ಹನ್ನೊಂದು ದಿನಗಳ ಕಾಲ ಇಲ್ಲಿ ಗಣೇಶನ ಮಂಗಳಮೂರ್ತಿಯನ್ನ ಪೂಜಿಸಲಾಗತ್ತೆ. ಅದರ ಜೊತೆಗೆ ವಿಶೇಷ ಕಾರ್ಯಕ್ರಮಗಳನ್ನು ಕೂಡ ಕೈಗೊಳ್ಳಲಾಗುತ್ತೆ. ಗಣೇಶೋತ್ಸವಕ್ಕೆ ಐದುನೂರು ರೂಪಾಯಿಗೂ ಹೆಚ್ಚು ದೇಣಿಗೆ ನೀಡಿದವರಿಗೆ ಗಣಪತಿಯ ಮಂಗಳಮೂರ್ತಿಯ ಎದುರೇ ಸಂಕಲ್ಪ ಪೂಜೆಯನ್ನು ಮಾಡಿಸಿಕೊಡಲಾಗತ್ತೆ. ನೂರು ರೂಪಾಯಿಗೂ ಹೆಚ್ಚು ದೇಣಿಗೆ ನೀಡಿದವರಿಗೆ ಅವರಿದ್ದಲ್ಲೇ ಪ್ರಸಾದವನ್ನು ತಲುಪಿಸಲಾಗತ್ತೆ. ಗಣೇಶೋತ್ಸವ ಸಮಿತಿ ಹಾಗೂ ದಾನಿಗಳ ನೆರವಿನಿಂದ sirsi ಯ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಬಡ ರೋಗಿಗಳಿಗೆ ಹಾಲು, ಹಣ್ಣು ಹಂಪಲುಗಳನ್ನ ವಿತರಿಸಲಾಗತ್ತೆ. ವಿಕಲಚೇತನ ಶಾಲೆಗಳಿಗೆ ಹೋಗಿ ಅಲ್ಲಿರುವಂತಹ ಮಕ್ಕಳಿಗೆ ಹಾಲು, ಹಣ್ಣು ಹಂಪಲುಗಳನ್ನ ವಿತರಿಸಲಾಗತ್ತೆ. ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ಬಡ ಮಕ್ಕಳಿಗೆ ಪಟ್ಟಿ ಪೆನ್ನುಗಳನ್ನ ವಿತರಿಸಲಾಗತ್ತೆ. ಸಮಾಜದಲ್ಲಿ ಹಾಗೂ ಕ್ರೀಡಾಕೂಟದಲ್ಲಿ ಸಾಧನೆಗೈದವರಿಗೆ ಇಲ್ಲಿ ಸನ್ಮಾನ ಕಾರ್ಯಕ್ರಮ ಕೂಡ ಇರುತ್ತೆ. ಮಕ್ಕಳಿಗೆ ಕ್ರೀಡೆ, ಚಿತ್ರಕಲೆ, ರಂಗೋಲಿ ಹಾಗೂ ನೃತ್ಯ ಸ್ಪರ್ಧೆಯನ್ನ ಆಯೋಜಿಸಲಾಗತ್ತೆ. ಇದೇ ಭಾನುವಾರ ಅಂದ್ರೆ ಹದಿನೈದು ಸೆಪ್ಟೆಂಬರ್ ಬಂದಂತಹ ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇರುತ್ತೆ. ಹಾಗೆ ಇಲ್ಲಿನ ಮುಖ್ಯ ವಿಶೇಷತೆ ಏನು ಅಂದ್ರೆ ಇಲ್ಲಿನ ವಿಸರ್ಜನಾ ಮೆರವಣಿಗೆ. ಪೌರಾಣಿಕ ದೃಶ್ಯಾವಳಿ ಹಾಗೂ ವಾದ್ಯ ಚಂಡೆಯ ಮೆರವಣಿಗೆಯ ಮೂಲಕ ಶ್ರೀ hanumagiri ಯ ಗಣೇಶನ ಮಂಗಳಮೂರ್ತಿಯನ್ನ sirsi ಯ ಮುಖ್ಯ ನಗರಗಳಲ್ಲಿ ಮೆರವಣಿಗೆ ಮಾಡಿ ಚಿಲುಮೆಕೆರೆಯಲ್ಲಿ ವಿಸರ್ಜಿಸಲಾಗುತ್ತೆ. ಈ ಎಲ್ಲ ಕಾರ್ಯಕ್ರಮಗಳಿಂದ ಹಾಗೂ ಜನರ ಪ್ರೋತ್ಸಾಹದಿಂದ hanumagiri ಯ ಗಣೇಶೋತ್ಸವ ಒಂದು ಮಾದರಿಯ ಗಣೇಶೋತ್ಸವವೆಂಬ ಹೆಗ್ಗಳಿಕೆಗೆ ಕಾರಣವಾಗಿದೆ. ಎಲ್ಲರೂ ಬಂದು ಈ ಗಣೇಶೋತ್ಸವದಲ್ಲಿ ಭಾಗವಹಿಸಿ.